ಜಗದ್ಗುರು ಲಿಂಗೈಕ್ಯ ಸಿದ್ಧಲಿಂಗ ಶಿವಾಚಾರ್ಯ ಭಗವತ್ಪಾದರ ಪುಣ್ಯಾರಾಧನೆ ಕಾರ್ಯಕ್ರಮಕ್ಕೆ ಹಾಗೂ ದಿನಾಂಕ 20 ಜನವರಿ 2025ರಂದು ಪುರಾಣ ಮಹಾಮಂಗಲದಂದು ಸರ್ವಭಕ್ತರಿಗೂ ಆಹ್ವಾನ. ಸ್ಥಳ ಬಸವೇಶ್ವರ ನಗರ, ಸಂಗಮೇಶ್ವರ ದೇವಸ್ಥಾನ, Ballari.
89ನೇ ವರ್ಷದ ಪುಣ್ಯಾರಾಧನೆ ಪ್ರತಿ ವರ್ಷ ಮಾಡುವಂತೆ ಈ ಸಾರಿ ಕೂಡ 11 ದಿವಸಗಳು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ನಮ್ಮದು 10ನೇ ತಾರೀಕು ಈ ಪುರಾಣ ಪ್ರಾರಂಭ ಆಯಿತು. ಈಗ ಯಥಾ ರೀತಿಯಾಗಿ ಸಾಂಗೋಪಾಂಗವಾಗಿ ಸಾಗ್ತಾ ಬಂದಿದೆ ಈ ಧರ್ಮ ಕಾರ್ಯ. ಇದಕ್ಕೆ ಸಿದ್ಧಲಿಂಗ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದ ಮಹಾಸ್ವಾಮಿಗಳವರ ಅಧ್ಯಕ್ಷತೆಯಲ್ಲಿ ಇವತ್ತು 19ನೇ ತಾರೀಕು ಮತ್ತು ಜಗದ್ಗುರು ಕೊಟ್ಟೂರು ಬಸವಲಿಂಗ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಇವತ್ತಿನ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ಇವತ್ತಿನ ವಿಶೇಷ ಕಾರ್ಯಕ್ರಮ ಇವತ್ತು ನಾವು ಕಲಬುರಗಿ ಶರಣ ಬಸವೇಶ್ವರ ಪುರಾಣ ಏನೈತಲ್ಲ, 10 ದಿವಸಗಳ ಕಾರ್ಯ ಇವತ್ತು ಮಹಾ ಮಂಗಲ ಆಗ್ತದೆ. ಇವತ್ತು ನಾಳೆ ಮತ್ತೆ ಪುರಾಣ ಪ್ರಾರಂಭ ಆಗ್ತದೆ. ಇಷ್ಟು ಈ ಕಾರ್ಯಕ್ರಮ ಮಾಡತಕ್ಕಂಥ ಉದ್ದೇಶ ಏನಂದರೆ ಪುಣ್ಯಾರಾಧನೆ ನೆಪಕ್ಕೋಸ್ಕರ ಧರ್ಮ ಪ್ರಚಾರ ಮಾಡ್ತಕ್ಕಂಥದ್ದು, ಧರ್ಮ ಜಾಗೃತಿ ಆಗಲಿ, ವೀರಶೈವ ಧರ್ಮ ಜಾಗೃತಿ ಆಗಲಿ. ಈ ಪುಣ್ಯಾರಾಧನೆಗೆ ಯಾವಾಗ ಸಿದ್ಧಲಿಂಗ ಜಗತ್ಪಾದರು ಯಾವಾಗಲೂ ಇಲ್ಲಿ Ballari ಅಂತ ತವರು ಮನೆ ಅನ್ಕೊಂಡಿದ್ದಾರೆ. ಯಾವಾಗಲೂ ಇಲ್ಲಿ ಬಂದು ನಮ್ಮ ವೀರಶೈವ ವಿದ್ಯಾವರ್ಧಕ ಸಂಘಕ್ಕೆ ದೇಣಿಗೆ ಕೊಟ್ಟು ಆ ಸಂಘವನ್ನು ಬೆಳೆಸಿ ಅದರಿಂದ ಲಕ್ಷಾಂತರ ವಿದ್ಯಾರ್ಥಿಗಳು ಅಭ್ಯಾಸ ಮಾಡಿದ್ದಾರೆ. ಅದೇ ರೀತಿಯಾಗಿ ಧರ್ಮ ಜಾಗೃತಿ ಆಗಲಿ, ಮನೆ ಮನೆ ಮಂದಿ ಮಕ್ಕಳಿಗೆಲ್ಲ ಒಳ್ಳೆ ಸಂಸ್ಕಾರ ಸಿಗಲಿ, ಮುಂದೆ ಒಳ್ಳೆ ನಾಡಿನ ಒಳ್ಳೆ ಪ್ರಜೆಗಳಾಗಲಿ, IAS officer ಆಗಲಿ, IPS ಆಫೀಸರ್ಗಳಾಗಲಿ, ಸಮಾಜ ಸೇವೆ ಮಾಡಲಿ, ಮಿಲಿಟರಿಯಲ್ಲಿ ಸೇವೆ ಮಾಡಲಿ, ಈ ಒಂದು ಸದುದ್ದೇಶವನ್ನು ಇಟ್ಟುಕೊಂಡು ನಮ್ಮ ಧರ್ಮೋ ಧರ್ಮ ರಕ್ಷಿತ ಅಂತ ಏನು ಹೇಳ್ತಾ ಇದೀವಲ್ಲ, ಆ ಧರ್ಮ ನಾವು ರಕ್ಷಣೆ ಮಾಡಿದ್ರೆ ಅದು ನಮ್ಮನ್ನು ರಕ್ಷಣೆ ಮಾಡ್ತಾ ಅಂತಕ್ಕಂಥ ಒಂದು ಸದುದ್ದೇಶದಿಂದ ಈ ಪುಣ್ಯಾರಾಧನೆ, ಈ 89ನೇ ಪುಣ್ಯಾರಾಧನೆಯನ್ನು ನಾವು ಹಮ್ಮಿಕೊಂಡಿದ್ದೀವಿ.
ಪ್ರತಿ ವರ್ಷ ಇಲ್ಲಿ ಪುರಾಣ ಪ್ರವಚನವನ್ನು ಏರ್ಪಡಿಸಿ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಇವತ್ತು ತಾರೀಕು 19/1/2025ನೇ ಈ ಒಂದು ಸಂಜೆ ಕಾರ್ಯಕ್ರಮದಲ್ಲಿ ಉಜ್ಜಯಿನಿ ಸದ್ಧರ್ಮದ ಪೀಠದ ಪ್ರಸ್ತುತ ಜಗದ್ಗುರು ಮಹಾಸನ್ನಿಧಿಯವರು, ಹಂಪಿ ಹೊಸಪೇಟೆ Ballari ಕೊಟ್ಟೂರು ಸ್ವಾಮಿ ಮಹಾಮಠದ ಜಗದ್ಗುರು ಮಹಾಸನ್ನಿಧಿಯವರು ಈ ಕಾರ್ಯಕ್ರಮದ ಪಾವನ ಸನ್ನಿಧಾನವನ್ನು ವಹಿಸಿಕೊಳ್ಳುತ್ತಾರೆ. ನಾಳೆ ಬೆಳಗಿನ ಜಾವ 20ನೇ ತಾರೀಕಿಗೆ ಈ ಕಾರ್ಯಕ್ರಮ ಮಹಾಮಂಗಲಗೊಳ್ಳುತ್ತದೆ. ಜಗದ್ಗುರು ಮಹಾಸನ್ನಿಧಿಯವರ 89ನೇ ಪುಣ್ಯ ಸ್ಮರಣೋತ್ಸವ ಬಹಳ ವಿಶೇಷವಾಗಿ ಈ ಕಾರ್ಯಕ್ರಮ ನೆರವೇರುತ್ತದೆ. ಎಲ್ಲರೂ ಸಹಿತ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿದ್ದರಿಂದ ಇದು ಸುಮಾರು ವರ್ಷಗಳಿಂದ ಈ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಎಲ್ಲರ ಕೈ ಇಲ್ಲಿ ಜೋಡಿಸಿದ್ದರಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರದೆ. ಎಲ್ಲರಿಗೂ ಸಹಿತ ಸಿದ್ಧಲಿಂಗ ಜಗದ್ಗುರುಗಳ ಆಶೀರ್ವಾದ ಇರಲಿ. ತನು ಮನದ ಸೇವೆಯನ್ನ ಮಾಡಿ ಗುರುಗಳ ಕೃಪೆಗೆ ತಾವೆಲ್ಲ ಪಾತ್ರರಾಗಬೇಕು.
ಈ ಒಂದು ಕಾರ್ಯಕ್ರಮಕ್ಕೆ ನಿತ್ಯ ಪ್ರಸಾದಕ್ಕೆ ಸಾರ್ವಜನಿಕರು ಸಾಕಷ್ಟು ತನುಮನ ಧನವನ್ನು ಸಹಾಯ ಮಾಡ್ತಿದ್ದಾರೆ. ಹಾಗೂ ವೀರಶೈವ ವಿದ್ಯಾವರ್ಧಕ ಸಂಘದವರು ನಾಳೆ ಮಹಾಪ್ರಸಾದವನ್ನು ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನರು ಈ ಒಂದು ಸಹಕಾರವನ್ನು ನೀಡಿ ಈ ಒಂದು ಪುಣ್ಯಾರಾಧನೆಯನ್ನು ಅತ್ಯುತ್ತಮವಾಗಿ ಯಶಸ್ವಿಗೊಳಿಸ್ತಾ ಇದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದಗಳು.
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.